Hey, my friends, you feel as though your life has been wasted
ನನ್ನ ಸ್ನೇಹಿತರೆ, ನಿಮ್ಮ ಜೀವಿತ ವ್ಯರ್ಥವಾಗುತ್ತಿದೆ ಎಂದು ಅಂದುಕೊಳ್ಳುತ್ತಿದ್ದೀರಿ.
and whether things will happen as you have dreamt in your life.
ನಿಮ್ಮ ಕನಸಿನಂತೆ ನಿಮ್ಮ ಜೀವಿತದಲ್ಲಿ ಆಗುತ್ತದೋ ಎನ್ನುವ ವಿಚಾರದಲ್ಲಿದ್ದೀರಿ.
You might have attempted NEET exam again and again, but not got the seat.
ಅನೇಕ ಸಾರಿ ನೀಟ್ ಪರೀಕ್ಷೆಗಳನ್ನು ಬರೆದರೂ ಕೂಡ ಯಾವ ಸೀಟ್ ನಿಮಗೆ ಸಿಗಲಿಕ್ಕಿಲ್ಲ.
Wouldn't have gotten the marks.
ಅಂಕಗಳು ಹೆಚ್ಚಾಗಿ ಬಂದಿರಲಿಕ್ಕಿಲ್ಲ.
You would have attempted civil services exam,
ನಾಗರಿಕ ಸೇವೆಗಳ ಪರೀಕ್ಷೆ ಬರೆದಿರಬಹುದು, ಆದರೂ ಕೂಡ ಏನೂ ಆಗಲಿಲ್ಲ.
but not made it for several attempts.
ಬಹಳ ಸಾರಿ ಪ್ರಯತ್ನಿಸಿದ್ದೀರಿ.
I know this would have broken your heart.
ಇದು ನಿಮ್ಮ ಹೃದಯ ಮುರಿದಿರಬಹುದೆಂದು ನೆನೆಸುತ್ತೇನೆ.
Even sitting with arrears again and again, not able to complete your degree,
ನೀವು ಅದರಲ್ಲೇ ಕುಳಿತುಕೊಂಡು ನಿಮ್ಮ ಪದವಿಯನ್ನು ಮುಗಿಸುವುದಕ್ಕೆ ಆಗದೇ ಇರಬಹುದು.
losing the years of your life,
ನಿಮ್ಮ ಜೀವಿತದ ವರ್ಷಗಳನ್ನು ಕಳೆದುಕೊಳ್ಳುತ್ತಿರಬಹುದು.
while all your friends are going forward.
ನಿಮ್ಮ ಎಲ್ಲ ಸ್ನೇಹಿತರು ಮುಂದೆ ಹೋಗುತ್ತಿರುವಾಗ
All of them are placed in a job and they're progressing with their life, they're getting married.
ಅವರೆಲ್ಲರೂ ಉದ್ಯೋಗದಲ್ಲಿದ್ದಾರೆ, ಜೀವಿತದಲ್ಲಿ ಮುಂದೆ ಹೋಗುತ್ತಿದ್ದಾರೆ ಮತ್ತು ಮದುವೆಯಾಗುತ್ತಿದ್ದಾರೆ.
I know it will eat you up inside.
ಅದು ನಿಮ್ಮನ್ನು ಒಳಗಿನಿಂದ ತಿನ್ನುತ್ತದೆ ಎಂದು ಗೊತ್ತು.
Every word from them will also prick you even more,
ಅವರಿಂದ ಬರುವಂಥ ಪ್ರತಿಯೊಂದು ಮಾತುಗಳು ಕೂಡ ನಿಮ್ಮನ್ನು ಚುಚ್ಚುತ್ತವೆ.
asking, hey, what are you doing with your life?
ನಿನ್ನ ಜೀವಿತದಿಂದ ನೀನು ಏನು ಮಾಡುತ್ತಿದ್ದೀ ಎಂದು ಕೇಳುತ್ತಾರೆ.
I know you must be so hurt.
ನಿಮಗೆ ಬಹಳ ನೋವಾಗಿರಬಹುದು ಎಂದು ನೆನೆಸುತ್ತೇನೆ.
Why only me, Lord?
ಯಾಕೆ ನನಗೆ ಮಾತ್ರ ಕರ್ತನೆ?
Why am I not able to clear my exam?
ನನ್ನ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವುದಕ್ಕೆ ನನಗೆ ಯಾಕೆ ಆಗುತ್ತಿಲ್ಲ?
Why is my path not flourishing?
ಯಾಕೆ ನನ್ನ ಮಾರ್ಗಗಳು ಸಮೃದ್ಧಿಯಾಗುತ್ತಿಲ್ಲ?
My dream, I am not able to accomplish.
ನನ್ನ ಕನಸನ್ನು ನಾನು ಸಾಧಿಸುವುದಕ್ಕೆ ಆಗುತ್ತಿಲ್ಲ.
My friends, it's a hurtful thing.
ನನ್ನ ಸ್ನೇಹಿತನೇ, ಇದು ನೋವಿನ ಸಂಗತಿ.
But none of your dreams will be a waste.
ಆದರೆ ನಿಮ್ಮ ಯಾರ ಕನಸುಗಳು ವ್ಯರ್ಥವಾಗುವುದಿಲ್ಲ.
God will lift you high above your own dreams and thinking.
ನಿಮ್ಮ ಕನಸಿಗಿಂತ ಉನ್ನತವಾಗಿ ದೇವರು ನಿಮ್ಮನ್ನು ಮೇಲೆತ್ತುವನು.
And He will use even what you have prepared in those lost years.
ಆ ಕಳೆದು ಹೋದ ವರ್ಷಗಳಲ್ಲಿ ನೀವು ಯಾವುದಕ್ಕಾಗಿ ಸಿದ್ಧವಾಗಿದ್ದೀರೋ ಅದನ್ನು ಉಪಯೋಗಿಸುವನು.
He will make it useful in your life somehow.
ನಿಮ್ಮ ಜೀವಿತದಲ್ಲಿ ಹೇಗಾದರೂ ಉಪಯೋಗವಾಗಿ ಆತನು ಉಪಯೋಗಿಸುವನು.
So nothing is a waste.
ಯಾವುದೂ ವ್ಯರ್ಥವಾದದ್ದಲ್ಲ.
Give your life to be committed into God's hands.
ನಿಮ್ಮ ಜೀವಿತ ಕರ್ತನ ಹಸ್ತದಲ್ಲಿ ಒಪ್ಪಿಸಿಕೊಡಿರಿ.
Now He will repay you.
ಈಗ ಆತನು ಪುನಃಸ್ಥಾಪಿಸಿಕೊಡುವನು.
Do you believe, my friend?
ಸ್ನೇಹಿತರೇ, ಅದನ್ನು ನಂಬುವೀರಾ?
Will you cry out with me?
ನನ್ನೊಂದಿಗೆ ಕೂಗಿಕೊಳ್ಳುವೀರಾ?
Loving Lord Jesus, look upon your children who are waiting for you, Lord, waiting patiently, trusting you.
ಪ್ರೀತಿಯ ಕರ್ತನಾದ ಯೇಸುವೆ, ನಿನ್ನ ಮಕ್ಕಳನ್ನು ನೋಡು, ನಿನಗೋಸ್ಕರ ಕಾದುಕೊಂಡಿದ್ದಾರೆ, ತಾಳ್ಮೆಯಿಂದ ಕಾದುಕೊಂಡಿದ್ದಾರೆ, ನಿನ್ನಲ್ಲಿ ಭರವಸೆ ಬಿಟ್ಟಿದ್ದಾರೆ.
Lord, they might be so hurt,
ಕರ್ತನೇ, ಅವರು ಬಹಳ ನೋವಿಗೆ ಒಳಗಾಗಿರಬಹುದು, ಬಹಳ ನಿರಾಶರಾಗಿರಬಹುದು,
so disappointed, so Discouraged in their heart, Lord.
ಅವರ ಹೃದಯದಲ್ಲಿ ನಿರಾಶೆಗೊಂಡಿರಬಹುದು.
I have lost so many years.
ನಾನು ಬಹಳ ವರ್ಷಗಳನ್ನು ಕಳೆದುಕೊಂಡಿದ್ದೇನೆ, ನನಗೋಸ್ಕರ ನಿರೀಕ್ಷೆ ಇದೆಯೇ?
Is there hope for me? I've let so many people down also.
ಅನೇಕ ಜನರಿಗೆ ನಾನು ಕೆಳಗೆ ನಡೆಸಿದ್ದೇನೆ, ಅವರು ನನಗೋಸ್ಕರ ಕಾಯ್ದಿದ್ದಾರೆ.
They're all waiting for me. Lord, what do I do?
ಕರ್ತನೇ, ನಾನೇನು ಮಾಡಲಿ?
Care for your children, Lord.
ನಿನ್ನ ಮಕ್ಕಳನ್ನು ಕಾಳಜಿ ವಹಿಸು.
Come and love them and kiss them.
ಕರ್ತನೆ, ನೀನು ಬಂದು ಅವರಿಗೆ ಮುದ್ದಿಡು.
Now, as they surrender their heart one more time to you,
ಇನ್ನೊಂದು ಸಾರಿ ಅವರ ಹೃದಯ ನಿನಗೆ ಒಪ್ಪಿಸಿ ಕೊಡುವಾಗ
Lord, be their strength, be their way.
ಕರ್ತನೇ, ಅವರ ಬಲವಾಗಿರು, ಅವರ ಮಾರ್ಗವಾಗಿರು.
Lift them up, Holy Spirit.
ಪವಿತ್ರಾತ್ಮನೇ, ಅವರನ್ನು ಮೇಲೆತ್ತು, ನಿನ್ನ ಅಭಿಷೇಕದಿಂದ ಅವರನ್ನು ತುಂಬು.
Fill them with your anointing. Help them rise up, Lord,
ಅವರು ಎದ್ದೇಳುವುದಕ್ಕೆ ಸಹಾಯ ಮಾಡು.
as they have reached out to you.
ಅವರು ನಿನ್ನ ಬಳಿಗೆ ಬಂದಿರುವಾಗ ಅವರು ಪ್ರಕಾಶಿಸುವಂತೆ ಮಾಡು.
Make them shine. Open up the path which you have planned for them, Lord.
ನೀನು ಯೋಜನೆ ಮಾಡಿದ ಎಲ್ಲ ಮಾರ್ಗಗಳು ಅವರಿಗಾಗಿ ತೆರೆ.
Very quickly repay them,
ಬಹು ಬೇಗನೆ ಪುನಃಸ್ಥಾಪಿಸಿಕೊಡು, ಪುನರ್ಸ್ಥಾಪಿಸು, ಮೇಲೆತ್ತು.
restore them, elevate them, and take them to great heights in your path.
ನಿನ್ನ ಮಾರ್ಗದಲ್ಲಿ ಬಹಳ ಎತ್ತರವಾಗಿ ತೆಗೆದುಕೊಂಡು ಹೋಗು.
We receive an open door that no man can shut.
ತೆರೆದ ಬಾಗಿಲನ್ನು ಹೊಂದುತ್ತೇವೆ, ಯಾವ ಮನುಷ್ಯನು ಅದನ್ನು ಮುಚ್ಚಲಾರನು.
The door which you have opened, Lord.
ನೀನು ತೆರೆದ ಬಾಗಿಲು ಕರ್ತನೆ, ನಿನ್ನನ್ನು ಸ್ತುತಿಸಿ ವಂದಿಸುತ್ತೇವೆ.
We thank you and praise you. Thank you for taking over our path of life.
ನಮ್ಮ ಜೀವಿತದ ಮಾರ್ಗಗಳನ್ನು ತೆಗೆದುಕೊಳ್ಳುವುದಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. My friends, your future is secure.
ನನ್ನ ಸ್ನೇಹಿತನೇ, ನಿನ್ನ ಭವಿಷ್ಯ ಸುರಕ್ಷಿತವಾಗಿದೆ, ಚಿಂತೆ ಮಾಡಬೇಡ.
Don't worry. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.